ವ್ಯವಸ್ಥೆಯಲ್ಲಿರುವ ಭೃಷ್ಟಾಚಾರದಿಂದ ನನಗೇನು ಅಂತಹ ದೊಡ್ಡ ಸಮಸ್ಯೆ ಆಗ್ತಾ ಇಲ್ಲ, ಅದರ ಬದಲಾಗಿ ಈ ವ್ಯವಸ್ಥೆ ನನಗೆ ಪೂರಕವಾಗಿದೆ ಎಂದು ಹೇಳಿಕೊಂಡು ಭೃಷ್ಟಾಚಾರವನ್ನು ವಿರೋಧಿಸದ ಕೆಲವರು ಇರ್ತಾರಲ್ವಾ, ಅವರಿಗೆ ಈ ವಿಡಿಯೋ ತಲುಪಿಸಿ. ನೀವು ಮಾಡುವ ಸಣ್ಣ ಭೃಷ್ಟಾಚಾರ ಅದು ಯಾರಿಗೂ ಅಪಾಯಕಾರಿ ಆಗದೇ ಇರಬಹುದು, ಆದರೆ ಅದಕ್ಕೋಸ್ಕರ ನೀವು ಸೃಷ್ಟಿ ಮಾಡಿಕೊಳ್ಳುವ ವ್ಯವಸ್ಥೆ ಅದನ್ನು ಉಪಯೋಗಿಸಿಕೊಂಡು ಇನ್ನೊಬ್ಬ ಇನ್ನೂ ಸ್ವಲ್ಪ ದೊಡ್ಡ ಭೃಷ್ಟಾಚಾರ ಮಾಡ್ತಾನೆ. ನೀವು ಲಾಭಕ್ಕೋಸ್ಕರ ಬೇರೆಯವರಿಗೆ ಹಾಲಿನಲ್ಲಿ ವಿಷ ಹಾಕಿಕೊಟ್ರೆ ಆ ಲಾಭದಿಂದ ಹಣ ಮಾಡಿ ನೀವು ರಾತ್ರಿ ಎಣ್ಣೆ ಕುಡಿತೀರಲ್ವ, ಅದಕ್ಕೆ ಇನ್ನೊಬ್ಬ ವಿಷ ಹಾಕ್ತಾನೆ. ಭೃಷ್ಟಾಚಾರ ವ್ಯವಸ್ಥೆ ಯಾವತ್ತೂ ಯಾರಿಗೂ ಪೂರಕವಾಗಿರಲ್ಲ, ಇದನ್ನು ನೆನ್ಪಿಟ್ಕೊಳ್ಳಿ. ಪ್ರಾಮಾಣಿಕ ವ್ಯವಸ್ಥೆಗಾಗಿ ಪ್ರತಿಯೊಬ್ಬರು ಪ್ರಯತ್ನ ಪಡಬೇಕು ಹಾಗೂ ಪ್ರಾಮಾಣಿಕ ವ್ಯವಸ್ಥೆ ಮಾತ್ರ ಪ್ರತಿಯೊಬ್ಬನಿಗೆ ಸುಖವಾಗಿ ಬದುಕಲಿಕ್ಕೆ ಅವಕಾಶ ಮಾಡಿಕೊಡುತ್ತೆ. ಅರ್ಥ ಆದರೆ ಇದನ್ನು ಶೇರ್ ಮಾಡಿ.